ವ್ಯಾಪ್ತಿಯಲ್ಲಿ ಒಂದು ಅಹಿತಕರ ಘಟನೆ ನಡೆದಿತ್ತು ಕೆಲವಾರು ದಿನಗಳ ಹಿಂದೆ. ಈ railway ಇಲಾಖೆಗೆ ಸೇರಿದ ಒಂದು ಜಾಗದಲ್ಲಿ ಒಂದು 3 ಜನ ಬಾಲಕರು ಬಿದ್ದು ಮೃತಪಟ್ಟಿದ್ರು ಅಂತ ವಿಷಯ ಗೊತ್ತಾಯಿತು. ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಮತ್ತು ಅವರ ಸೂಚನೆಯಂತೆ ನಾನಿವತ್ತು ಸ್ಥಳ ತನಿಖೆ ಮಾಡಿದ್ದೀನಿ. ನಾಳೆ ದಿನ ಮಾನ್ಯ ಜಿಲ್ಲಾಧಿಕಾರಿಗಳೇ ಅವರ ಅಧ್ಯಕ್ಷತೆಯಲ್ಲಿ ಸಂಬಂಧಪಟ್ಟ railway ಇಲಾಖೆ ಅಧಿಕಾರಿಗಳು ಮತ್ತು ಯಾರು ಸಂತ್ರಸ್ತ ಕುಟುಂಬಗಳಿದ್ದಾವೆ ಅವರು ಮತ್ತು ನಮ್ಮ raitha sangha ದ ಸ್ನೇಹಿತರುಗಳು, ಇವರು ಮಾಧ್ಯಮದವರ ಎಲ್ಲ ಸಮಕ್ಷಮದಲ್ಲಿ ಇವರು ಒಂದಷ್ಟು ಜನ ಬರಲಿ, railway ಅಧಿಕಾರಿಗಳನ್ನ ಕರೆದು ಮಾತಾಡೋಣ, ಏನು what could be done ಮುಂದಿನ ದಿನಗಳಲ್ಲಿ ಅವ್ರಿಗೆ ಪರಿಹಾರ ಕೊಡುವ ನಿಟ್ಟಿನಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಡೆಯಿಂದ ಏನಾದರೂ ಪ್ರಯತ್ನ ಆಗಿ ಅವ್ರಿಗೆ ಒಳ್ಳೆಯದಾಗೋ ರೀತಿಯಲ್ಲಿ ಪ್ರಯತ್ನ ಪಡೋಣ, ಆ ಪ್ರಯತ್ನಗಳಾಗಲಿ ಅಂತೇಳಿ ನಾನು ಇವತ್ತು ಸ್ಥಳ ತನಿಖೆ ಮಾಡಿದ್ದೀನಿ. ಮಾನ್ಯ ಜಿಲ್ಲಾಧಿಕಾರಿಗಳು ನಾಳೆ ಇದ್ರ ಬಗ್ಗೆ ಕ್ರಮ ವಹಿಸೋರಿದ್ದಾರೆ, ಅದರಂತೆ ನಾವು ಕ್ರಮ ತೆಗೆದುಕೊಳ್ತೀವಿ.
1 ಕೋಟಿ ರೂಪಾಯಿ ಬೇಡಿಕೆ ಇಟ್ಟಿದ್ದಾರೆ ರೈತ ಸಂಘದವರು.
ಇಲ್ಲ, ಅದೇ ನಾಳೆ ಅದು ಮಾನ್ಯ ಜಿಲ್ಲಾಧಿಕಾರಿಗಳ ಸಮಕ್ಷಮದಲ್ಲಿ ನಾನು ಏನಿದೆ ಅದು ಅಹವಾಲನ್ನು ಜಿಲ್ಲಾಧಿಕಾರಿಗಳ ಮುಂದೆ ನೀಡ್ತೀನಿ. ಇನ್ಫ್ಯಾಕ್ಟ್ ಅವರು ಕೂಡ ಬರ್ತಾರೆ ನಾಳೆ, ಅವರೆಲ್ಲ ಭಾಗವಹಿಸ್ತಾರೆ ಸಭೆಯಲ್ಲಿ ಮತ್ತು ಸಂತ್ರಸ್ತ ಕುಟುಂಬದವರು ಬರ್ತಾರೆ. ಮುಂದೆ ಏನು ನಿಯಮಾನುಸಾರ ಏನು ಅವಕಾಶಗಳಿದ್ದಾವೆ, ಜಿಲ್ಲಾಧಿಕಾರಿಗಳು ಏನು ಸ್ಟೆಪ್ಸ್ ತಗೋತಾರೆ ಮತ್ತು ಅವ್ರಿಗೆ ಮುಖ್ಯವಾಗಿ ಇದು railway ಇಲಾಖೆಗೆ ಸಂಬಂಧಿಸಿದ್ದು, ಅದು ಭಾಳ ಪ್ರಮುಖವಾದ ಅಂಶ. ಇದು ಜಿಲ್ಲಾಡಳಿತಕ್ಕಿಂತ ಹೆಚ್ಚಾಗಿ, ತಾಲೂಕು ಆಡಳಿತಕ್ಕಿಂತ ಹೆಚ್ಚಾಗಿ railway ಇಲಾಖೆಯವರು ಸ್ಪಂದಿಸಬೇಕಾಗಿರೋ ವಿಚಾರ. ಆ ಅಧಿಕಾರಿಗಳ ಸಮಕ್ಷಮದಲ್ಲಿ ಅವರ ಇದರಲ್ಲಿ ಏನು ಡಿಸೈಡ್ ಆಗುತ್ತೆ ಅನ್ನೋ ಅದನ್ನು ನಾನು ತಿಳಿಸ್ತೇನೆ. Thank you.